ನನ್ನ ಹೆಸರು ಬಿ ಎನ್ ಗಂಗಾಧರಪ್ಪ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಹನ್ನೆರಡನೇ ತಾರೀಕು ಒಂದು ತಮಟೆ ಕಾರ್ಯಕ್ರಮ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ವಿಷಯ ಏನಂದರೆ, ಇವತ್ತು ಕರ್ನಾಟಕದಲ್ಲಿ ಹೊಸ ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬಂದಿದ್ದೀವಿ, ಹೋರಾಟ ನಡೀತಾ ಇದೆ. ಆದರೆ ಈ ಆಳಿದಂಥ ಸರ್ಕಾರಗಳು ಯಾವುದೂ ವರ್ಗೀಕರಣ ಬಗ್ಗೆ ಕಿಂಚಿತ್ತನ್ನು ಕಾಳಜಿ ವಹಿಸಲಿಲ್ಲ. ಆದರೆ ಕಾಟಾಚಾರಕ್ಕೆ ಬಿ ಜೆ ಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಾವು ಅವರ ಓಟುಗಳಿಗೆ ಮತದಾರ ಓಲೈಸೋದಕ್ಕೆ ಮಾತ್ರ ಆವತ್ತಿನ ಪರಿಸ್ಥಿತಿಯಲ್ಲಿ ಇವು ಎರಡೂ ಸರ್ಕಾರಗಳೂ ಒಂದು ಸರ್ಕಾರಕ್ಕೆ, ಒಂದು ಕೇಂದ್ರ ಸರ್ಕಾರಕ್ಕೆ ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ವರದಿಯನ್ನು ಒಪ್ಪಿಸ್ತಾರೆ. ಆದರೆ ಅದು ಫೈನಲ್ ಆಗಲ್ಲ. ಅವಾಗ ಏನು ಮಾಡ್ತಾ ಇದ್ದಂದ್ರೆ ಅವರು ನಾವು ಮತ್ತೆ ಏನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಅಪೀಲ್ ಮಾಡಿಸ್ತಾರೆ. ಅಪೀಲ್ ಮಾಡಿಸಿದ ಸಂದರ್ಭದಲ್ಲಿ ಏಳು ನ್ಯಾಯಾಧೀಶರ ಒಂದು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡುತ್ತೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಸಮಪಾಲು ಸಮಬಾಳು ಮತ್ತೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕನ್ನೋದು ಏನಿದೆ ಅದನ್ನ ನೀವೇ ರಾಜ್ಯ ಸರ್ಕಾರನ ಮಾಡ್ಬೋದು, ಒಳ ಮೀಸಲಾತಿನ ಕೇಂದ್ರ ಸರ್ಕಾರ ವಹಿಸೋದಿಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಕರೆಕ್ಟ್ ಆಗಿದೆ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು ಬೆಂಚು ಏಳನೇ ಬೆಂಚು ಒಂದು ಆದೇಶವನ್ನು ನೀಡಿದೆ. ಆ ಆದೇಶನ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಸ್ವಾಗತ ಮಾಡ್ತಾರೆ ಒಂದ್ ಕಡೆ, ಇನ್ನೊಂದ್ ಕಡೆ ಕೇಂದ್ರ ಸಮಿತಿ ಹೇಳ್ಬೇಕಂತಾರೆ, ಇನ್ನೊಂದ್ ಕಡೆ ಎಲ್ಲಾ ಜಾತಿಗಳನ್ನ ಅಸ್ಪೃಶ್ಯ ಸ್ಪೃಶ್ಯ ಜಾತಿಗಳನ್ನ ಚರ್ಚೆ ಮಾಡ್ಬೇಕಂತ ಹೇಳ್ತಾರೆ. ಅವ್ರು ಈಗಾಗಲೇ ಹಿಂದೆ ಸರ್ಕಾರಕ್ಕೆ ವರದಿ ಕೊಡೋಂಥ ಸಂದರ್ಭದಲ್ಲಿ ಎಲ್ಲಾ ಜಾತಿಗಳನ್ನ ಒಳಗೊಂಡು ನಾವು ಚರ್ಚೆ ಮಾಡಿದ್ವಿ, ಎಲ್ಲರೂ ಒಪ್ಕೊಂಡಿದ್ದಾರೆ, ಅದರಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿದ್ದೀನಿ ಅಂತೇಳಿ ಮತ್ತೆ ಅವರು ಒಂದು ಏನು ಎಲೆಕ್ಷನ್ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇನೆ ಹೇಳ್ತಾರೆ, ಸದಾಶಿವ ಆಯೋಗವನ್ನ ನಾನು ಮೊದಲನೇ ಅಧಿವೇಶನದಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಆದ್ರೆ ಇವತ್ತು ಅದನ್ನ ದಿಕ್ ತಪ್ಪಿಸಿ ತದ್ವಿರುದ್ಧವಾಗಿ ಮಾತಾಡೋಂಥ ಸಂದರ್ಭ ಸಿದ್ದರಾಮಯ್ಯ ನಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಈಗಾಗಲೇ ಒಂದು ಮನವರಿಕೆ ಆಗಿದೆ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ಹೇಳಿದ್ರು, ನಾನು ಅಧಿಕಾರಕ್ಕೆ ಬಂದ್ರೆ ಒಳ ಮೀಸಲಾತಿಯನ್ನ ನನ್ನ ಜಾರಿ ಮಾಡ್ತೀನಿ ನಮ್ಮ ಸರ್ಕಾರ ಅಂತ ಹೇಳ್ತಾರೆ. ಆದ್ರೆ ಅವರು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಐದು ವರ್ಷಗಳು ಕಾಲಹರಣ ಮಾಡ್ತಾರೆ, ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಮತ್ತೆ ಆವತ್ತಿನ ಪರಿಸ್ಥಿತಿಯಲ್ಲಿ ಏನು ಹುಬ್ಳಿಯಲ್ಲಿ ಮಾದಿಗರ ಸಮಾವೇಶಕ್ಕೆ ಬರ್ತಾರೆ, ಸುಮಾರು ಐದು ಲಕ್ಷ ಜನ ಸೇರ್ತಾರೆ, ಸುಮಾರು ಜನ ಪ್ರಾಣ ಕಳ್ಕೊಳ್ತಾರೆ. ಅಲ್ಲಿ ಅಟ್ಲೀಸ್ಟ್ ಆ ವಿಚಾರದ ಬಗ್ಗೆ ಚಕಾರನೇ ಎತ್ತಲ್ಲ, ಅದು ಪ್ರಸ್ತಾಪ ಮಾಡ್ದೇನೆ ವೇದಿಕೆಯಿಂದ ನಿರ್ಗಮಿಸ್ತಾರೆ. ಅದರ ಮುಖಾಂತರ ಅವರು ಅವತ್ತು ಈ ಸ್ಪೃಶ್ಯ ಅಸ್ಪೃಶ್ಯ ಜನಾಂಗದವರು ವಿರುದ್ಧ ಮತ ಹಾಕಿದ್ದಕ್ಕೆ ಅವರು ಅಧಿಕಾರನ ಕಳ್ಕೊಂಡ್ರು. ಆಮೇಲೆ ಬಿಜೆಪಿ ಸರ್ಕಾರ ಬಂತು. ಈಗಲೂ ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ, ಮುಂದೆ ಗ್ರಾಮ ಪಂಚಾಯತ್ ಇದು ಏನು ಟಿ ಪಿ ಎಸ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗಳಿದೆ, ನೀವೇನಾದ್ರೂ ಇದನ್ನ ಪರಿಪೂರ್ಣ ಮಾಡಲಿಲ್ಲ, ನೀವು ಏನು ಈಗ ಸುಪ್ರೀಂ ಕೋರ್ಟ್ನ ಆದೇಶವನ್ನ ನೀವೇನು ಜಾರಿ ಯಥಾವತ್ತಾಗಿ ಜಾರಿ ಮಾಡಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಗಳಲ್ಲಿ ಪಾಠ ಕಲಿಸ್ತೀವಿ, ಮತ್ತೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ನಿಮ್ಮ ಮೇಲೆ ಕೇಸ್ ದಾಖಲು ಮಾಡ್ತೀವಿ. ಮತ್ತೆ ನೀವೇನಾದ್ರೂ ಫೈನಲ್ ಆಗಿಲ್ಲ ಅಂದ್ರೆ ಮತ್ತೆ ನೀವು ಅಧಿಕಾರ ಕಳ್ಕೊಡೋ ಕಡೆ ಹೋಗ್ತೀರಾ. ಅದರಿಂದ ದಯವಿಟ್ಟು ಇವರು ನೊಂದಂತ ಜನ, ಇವ್ರಿಗೆ ನ್ಯಾಯ ಕೊಡಿಸ್ಬೇಕು. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗೆ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ರಾಜ್ಯ ಸಮಿತಿ ತೀರ್ಮಾನ ಆಗಿದೆ. ಅದಂತೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ತೇನೆ, ನೊಂದ ಜನರಿಗೆ ನೀವು ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ.